ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಗೊತ್ತಲ್ಲ, ಟೈಮ್ ಸರಿಯಾಗಿ ಊಟ ಮತ್ತು ಮೆಡಿಸಿನ್ ತಗೊಳ್ಳಿ, ಭಾಳ ಬೇಗ ಹುಷಾರಾಗ್ತೀರಾ. ಈ ವಿಡಿಯೋದಲ್ಲಿ ಅಡುಗೆ ಮನೆಯಲ್ಲಿ ಹೆಲ್ಪ್ ಆಗೋ ಅಂಥ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಾಫಿ ಪುಡಿಲಿ ಯಾವಾಗಲೂ ನಮಗೆ ತೇವಾಂಶ ಬಂದ್ಬಿಡುತ್ತೆ, ಒಂದು ರೀತಿಯಾಗಿ ಗಟ್ಟಿ ಗಟ್ಟಿಯಾಗಿ ಆಗಿಬಿಡುತ್ತೆ. ಸೊ ಆ ರೀತಿ ಪ್ರಾಬ್ಲಮ್ಸ್ ಆಗಬಾರ್ದು ಅಂದರೆ ಒಂದು ಸಣ್ಣ ಟಿಶ್ಯೂ ಪೇಪರಿಗೆ ನಾವೇನು ಊಟಕ್ಕೆ ಯೂಸ್ ಮಾಡ್ತೀವಿ ಅಕ್ಕಿಯನ್ನು ಸ್ವಲ್ಪ ತಗೊಂಡು ನಾ ರಬ್ಬರ್ ಬ್ಯಾಂಡ್ ಟೈ ಮಾಡದೇ ಇದ್ರೂ ಆಗುತ್ತೆ. ಸೊ ಹಾಗಾಗಿ ಟೈ ಮಾಡಿದ್ದೀನಿ. ಹೀಗಿಡೋದ್ರಿಂದ ನಮಗೆ ಕಾಫಿ ಪುಡಿ ಗಟ್ಟಿ ಆಗೋಲ್ಲ, ಮತ್ತು ಹಾಗೆ ಉದ್ರುದ್ರಾಗೇನೆ ತುಂಬ ಚೆನ್ನಾಗಿರುತ್ತೆ, ಭಾಳ ದಿನದ ತನಕ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ಪಿಗೆ ಬರೋಣ. ಬೆಳ್ಳುಳ್ಳಿ ಪೇಸ್ಟ್ ನಾವು ತುರೆ ಮನೇಲಿ ಹೇಗೆ ಮಾಡ್ಬೋದು ಅಂತ ಅಂದರೆ ನಮ್ಮ ಗ್ರೇಟರ್ ಇದರಲ್ಲಿ ಅದಕ್ಕೆ ಒಂದು ಈ ರೀತಿಯಾಗಿ ಸ್ವಲ್ಪ ದಪ್ಪನಾಗಿರುವಂಥ ಪ್ಲಾಸ್ಟಿಕ್ ಕವರನ್ನು ಹಾಕಿ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಸ ತುಂಬ ಚೆನ್ನಾಗಿ ಇದರಲ್ಲಿ ಪೇಸ್ಟ್ ನಮಗೆ ರೆಡಿ ಆಗುತ್ತೆ. ಮತ್ತು ನಮಗೆ ತೊಳೆಯೋ ಅಂಥ ಅವಶ್ಯಕತೆನೂ ಇಲ್ಲ, ಪಾತ್ರೆ ತುಂಬ ಕಮ್ಮಿ ಬೀಳುತ್ತೆ. ಈ ಒಂದು ಗ್ರೇಟರು ಏ ಒಂದು ಚೂರು ಏನೂ ಆಗಿಲ್ಲ. ಸೊ ನಮಗೆ ಇದನ್ನು ತೊಳೆಯೋ ಅವಶ್ಯಕತೆನೇ ಇಲ್ಲ. ನೋಡಿದ್ರಲ್ಲ ಬೆಳ್ಳುಳ್ಳಿ ಪೇಸ್ಟನ್ನ ಪಾತ್ರೆ ಇಲ್ಲದೆ ಹೇಗೆ ಮಾಡ್ಕೊಳ್ಬೋದು ಅಂತ. ಪ್ಲೀಸ್ ಈ ಟಿಪ್ಸ್ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಕೆಲವೊಮ್ಮೆ ಪನ್ನೀರು ಭಾಳ ಅರ್ಜೆಂಟಾಗಿ ಮಾಡಬೇಕಾಗಿರುತ್ತೆ, ಆದರೆ ನಾವು ತರುವಾಗ್ಲೂ ಅವರು ಕೂಡ ಫ್ರಿಡ್ಜಲ್ಲಿ ಇಟ್ಟಿರ್ತಾರೆ. ಕೆಲವೊಂದು ಸಾರಿ ಹೊರಗಡೆ ತೆಗೆಯೋದು ಕೂಡ ಮರ್ತೋಗುತ್ತೆ. ಇಮಿಡಿಯೇಟು ನಮಗೆ ಏನಾದರೂ ಮಾಡಬೇಕು ಅಂದಾಗ ಈ ರೀತಿಯಾಗಿ ಬೆಚ್ಚಗಿರೋ ನೀರಲ್ಲಿ ಇದನ್ನು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಇದನ್ನು ನೀರಲ್ಲಿ ಬಿಟ್ಬಿಟ್ರೆ ತುಂಬ ಸಾಫ್ಟಾಗಿ ನಮಗೆ ಯೂಸಿಗೆ ರೆಡಿಯಾಗಿರುತ್ತೆ. ಟಿಪ್ಸ್ಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ಫ್ರೆಂಡ್ಸು ರಿಲೇಷನ್ಸಿಗೂ ಶೇರ್ ಮಾಡಿ. ಮತ್ತು ಈ ರೀತಿಯಾಗಿ ಉಳಿದಿರೋವಂಥ ಪನ್ನೀರನ್ನು ನಾವು ಸ್ಟೋರ್ ಮಾಡಬೇಕು ಅಂದರೆ ಬೇಗ ಹಾಳಾಗೋಗುತ್ತೆ. ಆಗ ನಾವೇನು ಮಾಡ್ಬೋದು, ಗಾಜಿನ ಒಂದು ಕಂಟೈನರಲ್ಲಿ, ಅಂದರೆ ನನ್ನ ಹತ್ರ ಗಾಜು ಇರಲಿಲ್ಲ, ಸೊ ಹಾಗಾಗಿ ಪ್ಲಾಸ್ಟಿಕಲ್ಲಿ ಇಡ್ತಾ ಇದ್ದೀನಿ. ಪ್ಲಾಸ್ಟಿಕಲ್ಲಿ ಇಟ್ಟರೆ ನೀವು ಪ್ರತಿ ಮೂರು ಸ ಮೂರು ದಿನಕ್ಕೆ ಒಂದು ಸಾರಿ ನೀರನ್ನು ಚೇಂಜ್ ಮಾಡ್ತಾ ಇರಿ. ಅಡುಗೆ ಮನೆಯಲ್ಲಿ ಈ ರೀತಿಯಾಗಿ ಎಕ್ಸ್ಟ್ರಾ ಗ್ಲಾಸಸ್ಗಳನ್ನು ನಾವು ಯೂಸ್ ಮಾಡಿಕೊಂಡು ಸಣ್ಣ ಪುಟ್ಟ ಐಟಮ್ಗಳನ್ನು ಯಾವ ರೀತಿ ಆರ್ಗನೈಸ್ ಮಾಡ್ಕೋಬೋದು ಅಂತ ನೋಡೋಣ. ನೋಡಿ, ಈ ರೀತಿಯಾಗಿ ನನ್ನ ಹತ್ರ ಎರಡು ಸಣ್ಣ ಸಣ್ಣ ಗ್ಲಾಸ್ಗಳಿತ್ತು. ನನಗೆ ಇದು ಯೂಸ್ ತಗೊಳ್ತಾ ಇರಲಿಲ್ಲ, ಮತ್ತು ಇದು ನಮಗೆ ಈ ಜಾಗಕ್ಕೆ ಕರೆಕ್ಟಾಗಿ ಫಿಟ್ ಆಗ್ತಾ ಇತ್ತು. ಸೊ ಹಾಗಾಗಿ ನಾನು ಇದನ್ನು ಆ್ಯಸ್ ಅ ಸ್ಪೂನ್ ಹೋಲ್ಡರ್ ಥರ ಯೂಸ್ ಮಾಡಿದ್ದೀನಿ. ಈ ರೀತಿಯಾಗಿರುವಂಥ ಕಪ್ಸ್ಗಳೇನಾದರೂ ಯೂಸಿಗೆ ಬರದೇ ಇದ್ದರೆ ಅಥವಾ ಏನಾದ್ರು ಸ್ವಲ್ಪ ಡ್ಯಾಮೇಜ್ ಇದ್ದರೆ ಆ ಥರನೂ ನಾವು ಈ ಸ್ಪೂನ್ ಹೋಲ್ಡರ್ ಆಗಿ ಯೂಸ್ ಮಾಡ್ಬೋದು. ಇದು ಒಂದು ಕಿಚನ್ಗೆ ಭಾಳ ಒಳ್ಳೆ ಲುಕ್ ಕೊಡುತ್ತೆ, ಮತ್ತು ಭಾಳ ಈಸಿಯಾಗಿ ನಾವು ಇದನ್ನು ಯೂಸಿಗೆ ತಗೊಳ್ಬೋದು. ಆಮೇಲೆ ಈ ರೀತಿಯಾಗಿ ಕೆಲವೊಮ್ಮೆ ಮಣೆಗಳು, ಈ ಚಪಾತಿ ಮಾಡುವಂಥ ಮಣೆಗಳು ಹಾಳಾಗಿರುತ್ತೆ. ಆಗ ನಾವು ಬಿಸಾಕ್ತೀವಿ ಅಥವಾ ಬೇರೆ ಏನಾದರೂ ಮಾಡ್ತೀವಿ. ಸೊ ಇದರಿಂದನೂ ನಾವು ಹೋಲ್ಡರ್ ಟೈಪಲ್ಲಿ ಮಾಡ್ಕೊಳ್ಬೋದು. ಸ್ವಲ್ಪ ಒಂದು ಐಡಿಯಾ ಬರುತ್ತೆ ಅನ್ನೋದಕ್ಕೆ ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿಯಾಗಿ ಒಂದು ಬಟ್ಟೆಯನ್ನು ನೀಟಾಗಿ ರ್ಯಾಪ್ ಮಾಡಿ ಕೆಳಗಡೆ ನಾವು ಅದನ್ನು ಒಂದರಲ್ಲಿ ಅಂಟಿಸ್ಬೇಕು. ನನಗೆ ಇದು ಚೆನ್ನಾಗಿದೆ, ಸುಮ್ಮನೆ ಜಸ್ಟ್ ನಾನು ನಿಮಗೆ ಶ ತೋರಿಸ್ಲಿಕ್ಕೆ ಇದನ್ನು ಮಾಡ್ತಾ ಇದ್ದೀನಿ.
ಆ್ಯಸ್ ಅ ಸಾಲ್ಟ್ ಹೋಲ್ಡರ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಪ್ಲೀಸ್ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಪಕ್ಕದಲ್ಲೇ ಬರೋ ಬೆಲ್ಲೈಕನ್ ಆಲ್ ಆಪ್ಷನ್ಗೆ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇ ರೀತಿಯ ಯೂಸ್ಫುಲ್ ವೀಡಿಯೋಸ್ಗಳನ್ನು ನಾನು ನಿಮಗೆ ಈ ಚಾನಲ್ನಲ್ಲಿ ಶೇರ್ ಮಾಡ್ತೀನಿ. ಈ ರೀತಿಯಾಗಿ ಸಣ್ಣ ಸಣ್ಣ ಚೇಂಜಸ್ ಮಾಡಿಕೊಂಡು ನಮ್ಮ ಅಡುಗೆ ಮನೆಯನ್ನು ಇನ್ನೂ ಸೂಪರಾಗಿ ಸುಂದರವಾಗಿ ಕಾಣೋ ಹಾಗೆ ಇಟ್ಕೊಳ್ಬೋದು. ಈಗ ನೋಡ್ಬೋದು ನೀವು ಟ್ಯಾಬ್ಲೆಟ್ಸ್ ಈ ಸೈಡ್ಸ್ ಇದೆಲ್ಲ, ಇದನ್ನು ಎಕ್ಸ್ಟ್ರಾ ಇರುವಂಥದ್ದನ್ನು ಕಟ್ ಮಾಡ್ಕೋಬೇಕು ಅಥವಾ ಖಾಲಿ ಆಗಿರುವಂಥ ಟ್ಯಾಬ್ಲೆಟ್ಸ್ ಸ್ಟ್ರಿಪ್ಗಳನ್ನು ಕಟ್ ಮಾಡ್ಕೊಳ್ಬೇಕು. ತುಂಬ ಯೂಸ್ಫುಲ್ ಡಿ ಐ ವೈ ಇದು. ಈ ರೀತಿಯಾಗಿ ಸ್ಟ್ರಿಪ್ಸ್ಗಳನ್ನು ನಾವು ಕಟ್ ಮಾಡ್ಕೊಳ್ಬೇಕು. ತುಂಬ ಅಗಲ ಅಂದರೆ ಒಂದು ಸಲ ಕೆಲ್ ದೊಡ್ಡದು ಬೇಕು ಅಂದರೆ ದೊಡ್ಡದು, ಚಿಕ್ಕದು ಬೇಕು ಅಂದರೆ ಚಿಕ್ಕದು. ಏನಪ್ಪ ಇದ್ರ ಯೂಸು ನೋಡಿ, ಖಂಡಿತ ನಿಮಗೆ ತುಂಬ ಇಷ್ಟ ಆಗತ್ತೆ. ಈ ರೀತಿಯಾಗಿ ಸೆಲ್ಲೋ ಟೇಪು ನಮ್ಮ ಮನೆಗಳಲ್ಲಿ ಇರುತ್ತೆ. ಇದನ್ನು ತೆಗಿಬೇಕು ಮತ್ತೆ ಅಂದರೆ ತುಂಬ ಕಷ್ಟ, ಕಾಣೋದೇ ಇಲ್ಲ. ಯಾರ ಹತ್ರ ಇಷ್ಟು ಸಮಯ ಇದೆ ಅಲ್ವಾ? ಹಾಂ, ಹಾಗಾಗಿ ಈ ರೀತಿಯಾಗಿರುವಂಥ ಸ್ಟ್ರಿಪ್ಸ್ಗಳಿರುತ್ತಲ್ಲ, ಇದನ್ನು ಇದಕ್ಕೆ ನಾವು ಅಂಟಿಸ್ಬಿಟ್ರೆ ಭಾಳ ಈಸಿಯಾಗಿ ಇದನ್ನು ನಾವು ಯೂಸಿಗೆ ತಗೊಳ್ಬೋದು. ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಗೋಧಿ ಹಿಟ್ಟು ನಾವು ಅಡುಗೆ ಮನೆಯಲ್ಲಿ ಯಾವಾಗಲೂ ಇರಲೇಬೇಕಲ್ವಾ? ಅಡುಗೆ ಮನೆಯಲ್ಲಿ ಗೋಧಿ ಹಿಟ್ಟು ಅಕ್ಕಿ ಇಲ್ಲದೆ ಅಡುಗೆ ಮನೆಯೇ ಇಲ್ಲ. ಆದರೆ ಇದನ್ನು ಹಾಳಾಗದೆ ಇರೋ ಹಾಗೆ ತಿಂಗಳಾನುಗಟ್ಟಲೆ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ನೋಡೋಣ. ಈ ರೀತಿಯಾಗಿ ಹಿಟ್ಟು ತಂದ ತಕ್ಷಣವೇ ಇದನ್ನು ಒಂದು ಸ್ವಲ್ಪ ಚೀಲನ ಓಪನ್ ಮಾಡಿ ಬಿಡಬೇಕು, ಯಾಕೆಂದರೆ ಬಿಸಿ ಇರುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು, ಇಲ್ಲ ಅಂದರೆ ತಕ್ಷಣವೇ ನಾವು ಸ್ವಲ್ಪ ಹುಷಾರಾಗಿ ಈ ರೀತಿಯಾಗಿ ಜರಡಿ ಹಿಡ್ಕೊಂಡು ಆ ಒಂದು ಕಾಲು ಭಾಗ ಆಗಿದ ತಕ್ಷಣವೇ ಈ ರೀತಿಯಾಗಿ ಒಂದು ಲಟ್ಟಣಿಗೆ ಅಥವಾ ಒಂದು ಮರದ ಕೋಲಾಗ್ಬೋದು, ಈ ಮುದ್ದೆ ಕೋಲೆಲ್ಲ ಹೇಳ್ತಾರಲ್ಲ, ಆ ರೀತಿಯಾಗಿ ತಗೊಂಡು ಟೈಟಾಗಿ ಇದನ್ನು ನಾವು ಈ ರೀತಿ ಹೋಲ್ಸ್ ಮಾಡಬೇಕು. ಅಂದರೆ ಗಟ್ಟಿಯಾಗಿ ಒಳಗಡೆ ಎಲ್ಲೂ ಏನೂ ಹೋಗಲಿಕ್ಕೆ ಜಾಗನೇ ಇರಬಾರ್ದು. ಆ ರೀತಿಯಾಗಿ ಈ ರೀತಿ ಪ್ರೆಸ್ ಮಾಡಬೇಕು. ಈ ರೀತಿ ಖಂಡಿತ ನೀವು ಮಾಡಿ ನೋಡಿ, ಸ್ಟೋರ್ ಮಾಡಿ ನೋಡಿ, ಎಷ್ಟು ತಿಂಗಳವರೆಗೂ ಹಾಳಾಗದೆ ಇರುತ್ತೆ. ನಾನು ಯಾವಾಗಲೂ ಈ ರೀತಿಯಾಗಿಯೇ ಸ್ಟೋರ್ ಮಾಡ್ತೀನಿ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎರಡರಿಂದ ಮೂರು ತಿಂಗಳು ಹಾಳಾಗಲ್ಲ ಇದು. ಹೀಗೆ ಮಾಡೋದ್ರಿಂದ ಗೋಧಿ ಹಿಟ್ಟಿನೊಳಗೆ ಒಂದು ಗಾಳಿ ಕೂಡ ಹೋಗಲ್ಲ, ಮತ್ತೆ ಹುಳಗಳು ಕೂಡ ಬರಲಿಕ್ಕೆ ಚಾನ್ಸೇ ಇರಲ್ಲ. ಸೊ ಈ ರೀತಿಯಾಗಿ ಯಾವುದೇ ಹಿಟ್ಟುಗಳನ್ನಾಗಲಿ ಈ ರೀತಿಯಾಗಿ ಸ್ಟೋರ್ ಮಾಡಿ ನೋಡಿ. ಮತ್ತು ಅಡುಗೆ ಮನೆಯಲ್ಲಿ ರೇಷನ್ಗಳು ನಮಗೆ ಹಾಳಾಗದೆ ಇರೋ ಹಾಗೆ, ಅಂದರೆ ಅಕ್ಕಿ ಆಗ್ಬೋದು, ಬೇಳೆ ಆಗ್ಬೋದು, ಅವಲಕ್ಕಿ ಆಗ್ಬೋದು, ಪ್ರತಿಯೊಂದು ಇದನ್ನು ಹಾಳಾಗದೆ ಇರೋ ಹಾಗೆ ಹೇಗೆ ಸ್ಟೋರ್ ಮಾಡೋದು ಅಂತ ನೋಡೋಣ. ಈ ರೀತಿಯಾಗಿ ಡಬ್ಬದ ಮುಚ್ಚಳ ಇರುತ್ತಲ್ಲ, ಅದಕ್ಕೆ ಈ ಡೆಸಿಕೆಂಟ್ ಅಂತ ನಮಗೆ ಈ ಟ್ಯಾಬ್ಲೆಟ್ಸ್ಗಳಲ್ಲಾಗ್ಬೋದು ಅಥವಾ ಬೇರೆ ಒಂದು ಈ ಎಂಟಿ ಬಾಟ್ಲ್ಗಳನ್ನು ಖರೀದಿ ಮಾಡ್ತೀವಲ್ವ, ಅದ್ರ ಜೊತೆನೂ ಬರುತ್ತೆ. ಅದನ್ನು ಬಿಸಾಕ್ತಲೇ ಇಟ್ಕೊಳ್ಳೋದ್ರಿಂದ ಈ ರೀತಿಯಾಗಿ ನಾವು ಯೂಸಿಗೆ ತಗೊಳ್ಬೋದು. ಸೆಲ್ಲೋ ಟೇಪ್ ನೋಡಿದ್ರಲ್ಲ ಎಷ್ಟು ನೀಟಾಗಿ ನಾನು ಯೂಸಿಗೆ ತಗೊಂಡೆ ಅಂತ. ಈ ರೀತಿಯಾಗಿ ನಾವು ಮುಚ್ಚಳಕ್ಕೆ ಈ ರೀತಿಯಾಗಿ ಡೆಸಿಕೆಂಟ್ ಹಾಕೋದ್ರಿಂದ ತುಂಬಾ ಯೂಸ್ಫುಲ್. ಇದರೊಳಗೆ ಹುಳಗಳು ಬೀಳೋ ಬೀಳೋದಿಲ್ಲ, ಮತ್ತು ನಮಗೆ ಒಳಗಡೆ ಬೀಳುತ್ತೆ ಕಾಣೋಲ್ಲ ಅನ್ನೋ ಒಂದು ಭಯ ಕೂಡ ಇರಲ್ಲ.
ಪ್ರತಿಯೊಂದು ರೇಷನ್ ಡಬ್ಬಗಳಿಗೆ ನೀವು ಈ ರೀತಿಯಾಗಿ ಹಾಕಿ ನೋಡಿ. ಈ ರೀತಿಯಾಗಿ ಯಾವತ್ತೇ ಇನ್ನು ಮುಂದೆ ಡೆಸಿಕೆಂಟು ಬಂದಾಗ ನೀವು ಬಿಸಾಕ್ಬೇಡಿ, ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಟಿಪ್ಸ್ಗಳೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಫ್ರೆಂಡ್ಸು ರಿಲೇಷನ್ಸಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.